ಇದೇನಾಗಿದೆ, ಒಂದು ಉದ್ಯಮ ಕನ್ನಡ ಚಿತ್ರರಂಗ ಏರುಪೇರು ಇದ್ದೇ ಇರುತ್ತೆ. ಪಿಕ್ಚರೆಲ್ಲ ಚೆನ್ನಾಗಿದ್ದಾಗ ಸಿನಿಮಾ ತಯಾರು ಜಾಸ್ತಿ ಆಗುತ್ತೆ, ರಿಲೀಸಸ್ಸೂ ಜಾಸ್ತಿ ಇರುತ್ತೆ. ಹಿಟ್ಗಳು ಬಂದಾಗ ಆಟೋಮೆಟಿಕ್ಕಾಗಿ back to back back to back ಬರ್ತಾ ಹೋಗುತ್ತೆ ಸಿನಿಮಾಗಳು. ಈ ಅಂಕಿಅಂಶ ಏನು ಹೇಳ್ತಾರೆ ಅಂತಂದರೆ, ಈ ಹಿಂದೆ ಆಗಿತ್ತಂತೆ, ಒಂದು ಎರಡು ಪಿಕ್ಚರ್ ಹಿಟ್ಟಾಯಿತು ಅಂತಂದರೆ ಒಂದು ನಲವತ್ತೈವತ್ತು ಪಿಕ್ಚರು ಅಥವಾ ಎಪ್ಪತ್ತು ಪಿಕ್ಚರು ಡಿಪ್ಪಾಗತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ ಒಂದು ಪಿಕ್ಚರ್ ಹಿಟ್ಟಾದಾಗ ಅದೇ ಗುಂಗಲ್ಲಿ ಇರ್ತಾರೆ ಸಾಮಾನ್ಯವಾಗಿ ಆಡಿಯನ್ಸು. ಆ ದೃಷ್ಟಿಲಿ ನೋಡ್ಕೋಬೇಕಾಯಿತು ಅಂತಂದರೆ ಈಗ ಪಿಕ್ಚರು ತಯಾರಾಗೋ ಸಂಖ್ಯೆನೂ ಇದೆ, ರಿಲೀಸ್ ಆಗೋ ಸಂಖ್ಯೆನೂ ಇದೆ, ಬಟ್ ನಮಗೇನಾಗ್ತಿದೆ, ಹಿಟ್ ಬರ್ತಾ ಇಲ್ಲ. ಸೊ ಕಂಟೆಂಟ್ ಇರೋ ಸಿನಿಮಾಗಳು ಸುಮಾರು ಬಂತು, ಎಷ್ಟೊಂದು ಯೂತ್ಸು ಜಲ ಬಂದಿದ್ದೆ, ಎಲ್ಲ ಯುವಕರೆಲ್ಲ ಮಾಡೋದೆಲ್ಲ ಒಳ್ಳೊಳ್ಳೆ ಪಿಕ್ಚರ್ಗಳು ರಿವ್ಯೂ ಬಂತು, ವಿಮರ್ಶಕರು ಒಳ್ಳೆ ಚೆನ್ನಾಗಿ ಬರೆದ್ರು, ಆಡಿಯನ್ಸ್ ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದರೆ ನಿಮಗೆ ಸಿಕ್ಕಾಪಟ್ಟೆ ನಿಮಗೆ ಹಿಟ್ಟಾಗುವಂಥದ್ದು ಆಗ್ತಾಯಿಲ್ಲ. ಹಿಟ್ಟಾಯಿತು ಅಂತ ಬರ್ತಾಯಿದೆ, ಅಂದರೆ ರೆವಿನ್ಯೂ ದೃಷ್ಟಿಯಿಂದ ಹಿಟ್ಟಾಯ್ತು, ಬಾಕ್ಸ್ ಆಫೀಸು ಇಂದ ನಾನು ಹೇಳ್ತಾ ಇಲ್ಲ ನಿಮಗೆ. ಈ ಆಡಿಯನ್ಸು ಇವಾಗ ಯಾರೋ ಪತ್ರಕರ್ತರ ಹೇಳ್ತಾರೆ, ಏ ತುಂಬ ಚೆನ್ನಾಗಿ ಮಾಡಿರಪ್ಪ ಸಿನಿಮಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದು ಕನ್ವರ್ಟ್ ಆಗಬೇಕು, ಬಾಕ್ಸ್ ಆಫೀಸ್ ಕನ್ವರ್ಟ್ ಆದಾಗಲೇ, ಅದು ಟಿಕೆಟ್ ಕನ್ವರ್ಟ್ ಆದಾಗಲೇ, ದುಡ್ಡು ಕನ್ವರ್ಟ್ ಆದಾಗಲೇ ಅಷ್ಟೇ ಹಿಟ್ಟು ಅಂತ ಲೆಕ್ಕಕ್ಕೆ ಬರುತ್ತೆ. ಹಾಗೆ ಕನ್ವರ್ಟ್ ಆಯಿತು ಅಂತ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಿಮಗೆ ಸ್ಯಾಟಲೈಟ್ ಆಗ್ಬೋದು, ಆಡಿಯೋ ಆಗ್ಬೋದು, ಅಥವಾ ಓ ಟಿ ಟಿ ಆಗ್ಬೋದು, ಏನೇನು ಬಿಸ್ನೆಸ್ ಮಾರ್ಗ ಇದೆಯೋ ಅದೆಲ್ಲನೂ ಕೂಡ ನಿಮಗೆ ಹೈಕ್ ಆಗುತ್ತೆ. ಹೈಕ್ ಆಗ್ತಿರೋಂಗೆ ಏನಾಗುತ್ತೆ, ವಾಪಸ್ಸು ಒಬ್ಬ ಪ್ರೊಡ್ಯೂಸರ್ಗೆ ಅವನು ಹೂಡಿಕೆ ಹಾಕಿರೋ ದುಡ್ಡು ವಾಪಸ್ ಬಂತು ಅಂದರೆ ನೆಕ್ಸ್ಟ್ ಇನ್ನೂ ಒಂದೋ ಎರಡೋ ಮೂರೋ ಪ್ಲ್ಯಾನ್ ಮಾಡ್ತಾರೆ. ಹದಿನೈದು ಪಿಕ್ಚರ್ ಹಿಟ್ಟಾಯಿತು ಅಂತಂದರೆ ಈ ಹದಿನೈದು ಜನ ಪ್ರೊಡ್ಯೂಸರ್ಸ್ಗಳು ಇನ್ನೊಂದು ಮೂವತ್ತು ಪಿಕ್ಚರ್ ಪ್ಲ್ಯಾನ್ ಮಾಡ್ತಾರೆ. ಆವಾಗ ಉದ್ಯಮ ಬ್ಯುಸಿ ಇದ್ದೇ ಇರುತ್ತೆ. ಸೊ ಏನಾಗ್ತಿದೆ ಈಗ, ಪಾಪ ಥಿಯೇಟ್ರದ್ದು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅಂದರೆ ಯಾವಾಗಲೂ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅಂತ ಕೇಳ್ಬೋದು. ಅದು ಸರ್ ಕ ಥಿಯೇಟ್ರ್ ಕಟ್ಟಿ ಒಂದು ಐವತ್ತು ವರ್ಷ ಆಯ್ತಲ್ಲ ಸರ್, ದುಡಿತಾನೆ ಇದ್ದಾರಲ್ಲ ಅಂತೇಳಿ, ಆ ಪ್ರಶ್ನೆ ಅಲ್ಲ ಅದು. ಸೊ ಐವತ್ತು ವರ್ಷ ಹಿಂದೆ ಕಟ್ಟಿದಾಗಲೂ ಕೂಡ ಏನಿರ್ತೀಯೋ ಅದು ಕೂಡ ಇವಾಗ ಕೌಂಟ್ ಆಗ್ತಾ ಹೋಗುತ್ತೆ. ಅದು ಕರೆಂಟ್ ಆಗ್ಬೋದು, ವಾಟ್ರ್ ಆಗ್ಬೋದು, ಅಥವಾ ಮ್ಯಾನ್ ಪವರ್ ಸ್ಯಾಲ್ರಿ ಆಗ್ಬೋದು, ವರ್ಕರ್ ಸ್ಯಾಲ್ರಿ ಆಗ್ಬೋದು, ಪ್ರತಿಯೊಂದು ಒಂದಕ್ಕೊಂದು ಒಂದು ಲಿಂಕ್ ಆಗ್ತಾ ಹೋಗುತ್ತದು. ಒಂದು ಪಿಕ್ಚರ್ ಹಿಟ್ಟಾಯಿತು ಅಂತಂದರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಇದು ನನ್ನ ನನ್ನ ದೃಷ್ಟಿ ಅದು. ಇಲ್ಲ, ಬಂದು ಮಾಡೋದ್ರಿಂದ ಸಮಸ್ಯೆ ತಿಳಿ ಆಗಲ್ಲ, ಯಾಕೆಂದರೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಹೇಗೆ ಅಂತಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಅದು. ಅದಕ್ಕಿಂತ ಹೆಚ್ಚಾಗಿ ಉದ್ಯಮದಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ದೊಡ್ಡ ದೊಡ್ಡ ನಿರ್ಮಾಪಕರಿದ್ದಾರೆ, ನಿರ್ದೇಶಕರಿದ್ದಾರೆ, ನಿರ್ಮಾಪಕ ಸಂಘ ಇದೆ, ಚೇಂಬರ್ ಇದೆ, ಅವರೆಲ್ಲ ಕೂತ್ಕೊಂಡು ಅದನ್ನು ತೀರ್ಮಾನ ಮಾಡಬೇಕು. ನನ್ನ ನನ್ನ ವೈಯಕ್ತಿಕವಾದ ದೃಷ್ಟಿಯಿಂದ ಅಂತಂದರೆ ಬಂದು ಮಾಡೋದ್ರಿಂದ ಮಾರ್ಗ ಅಲ್ಲ ಅದು. ಬಂದು ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಮೇಡಮ್, ಇವಾಗ ದೊಡ್ಡ ದೊಡ್ಡ ಹೀರೋಸ್ ಆಗಲಿ ಚಿಕ್ಕ ಹೀರೋಸ್ ಆಗಲಿ ಸಿನಿಮಾಗಳು ನಡೀತಾ ಹೋಗ್ತಾ ಇರುತ್ತೆ, ಅಥವಾ ಹೊಸಬ್ರದಾಗಲಿ ನಡೀತಾ ಹೋಗುತ್ತೆ. ನೀವು ಒಂದು ತಿಂಗಳು ಬಂದ್ ಮಾಡಿಬಿಡ್ತು ಅಂತಂದರೆ ಎಗೈನ್ ತಿರ್ಗಾ ವಾಪಸ್ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ, ಡೇಟ್ಸ್ ಪ್ರಾಬ್ಲಮ್ ಆಗುತ್ತೆ, ವರ್ಕರ್ಸ್ ಪ್ರಾಬ್ಲಮ್ ಆಗುತ್ತೆ, ಹೊಂದಾಣಿಕೆಗಳು ಪ್ರಾಬ್ಲಮ್ ಆಗುತ್ತೆ, ವೆದರ್ ಸಪೋರ್ಟ್ ಮಾಡಲ್ಲ. ಈಗಾಗಲೇ ಮಾನ್ಸೂನ್ ಶುರುವಾಗಿದೆ, ಮಳೆ ಶುರುವಾಗಿದೆ. ಈಗ ಏನೋ ಮಳೆ ಚೆನ್ನಾಗಿದೆ ಅಂತಂದ್ಬಿಟ್ಟು ಏನು ಮಾಡ್ತಾರೆ, ಕರೆಕ್ಟಾಗಿ ನಾವು ಏಪ್ರಿಲ್ ಮೇಗೆ ಹೋಯಿತು ಅಂತಂದರೆ ಅಲ್ಲಿ ಫ್ಲವರ್ಸ್ ಎಲ್ಲ ಬಂದಿರುತ್ತೆ, ಅದು ಇದು ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಅದಕ್ಕೆಲ್ಲ ಬ್ರೇಕ್ ಆಗೋಗ್ಬಿಡುತ್ತೆ. ಸೊ ನನ್ನ ದೃಷ್ಟಿಯಿಂದ ಬಂದ್ ಮಾಡದೆ ಅದಕ್ಕೇನು ಸಾಲ್ವೇಷನ್ ಕೊಡಬೇಕು, ಸಜೆಷನ್ ಕೊಡಬೇಕು ಅಂತ ಮಾಡ್ತು ಅಂದರೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ದೃಷ್ಟಿ.
ಈ ಒಂದು ತಿಂಗಳ ಹಿಂದೆ ಒಂದು ನಮ್ಮ ಪತ್ರಕರ್ತರ ಸಂಘದಿಂದ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅಲ್ಲಿ ರಮೇಶ್ ಅರವಿಂದ್ ಸಾರು, ಜೋಗಿ ಸಾರು, ನಮ್ಮ ಶೇಷಾದ್ರಿ ಸಾರೆಲ್ಲ ಬಂದಿದ್ದರು. ಇದೇ ಥರ ಚರ್ಚೆ ಆದಾಗ ಶೇಷಾದ್ರಿಗಳು ಹೇಳಿದ್ರು, ಅವ್ರು ಹೇಳಿದ್ದು ಒಂದು ಒಂದು ವರ್ಷದ ಕಾಲ ಕೇರಳದಲ್ಲಿ ಇದ್ದಂತೆ ಇದ್ರಂಥವ್ರು, ಅಂದರೆ ಬೇರೆ ಕೆಲಸದ ಮೇಲೋ ಅಥವಾ ಪ್ರೊಡಕ್ಷನ್ ಕೆಲಸದ ಮೇಲೋ ಹೋಗಿಯಾರವರು. ಹೋದಾಗ ಏನಾಗಿದೆ, ಇಲ್ಲಿ ನಮಗೆ ಏನು ಪರಿಸ್ಥಿತಿ ಇದೆಯೋ ಇವಾಗ ಕೆಲವು ಸಿನಿಮಾಗಳು ಓಡ್ತಾ ಇಲ್ಲ, ಥಿಯೇಟ್ರ್ ಜನ ಬರ್ತಾ ಇಲ್ಲ, ಅಲ್ಲೂ ಕೂಡ ಹಾಗೇ ಇದೆ, ಆಂಧ್ರದಲ್ಲೂ ಹಾಗೇ ಇದೆ. ಎಲ್ಲಿ ಇದು ಒಂದು ಬರೀ ಕರ್ನಾಟಕದ ಒಂದೇ ಅಲ್ಲ, ಎಲ್ಲ ಸ್ಟೇಟ್ಸಲ್ಲೂ ಅದೇ ಪರಿಸ್ಥಿತಿ ಇದೆ. ಬಟ್ ಏನಾಗಿದೆ ಇವಾಗ ನಮ್ಮ ನಮ್ಮ ಕರ್ನಾಟಕದಲ್ಲಿ ಈಗ ಕಾಂತಾರ ಆಗ್ಬೋದು, ಚಾರ್ಲಿ ಆಗ್ಬೋದು, ಸಪ್ತಸಾಗರ ಜಲಾಶಯ ಆಗ್ಬೋದು, ಅಥವಾ ಕೆ ಜಿ ಎಫ್ ಆಗ್ಬೋದು, ಅಥವಾ ಟಗರು ಪಲ್ಯ ಆಗ್ಬೋದು, ಡೇರ್ ಡಿವಲ್ ಮುಸ್ತಫಾ ಆಗ್ಬೋದು, what ever. ನೀವು ಅಷ್ಟೇ ಸಿನಿಮಾ ತೊಗೊಂಡಾಗ ಹಿಟ್ ಇದ್ದಾಗ ನಾವು ಅದನ್ನೇ ಹೇಳ್ಕೊತಿರ್ತೀವಿ. ನಾವು ನಾವು ಈಗ ಈಗ ಫಾರ್ ಎಕ್ಸಾಂಪಲ್ ನಾನೊಬ್ಬ ಕನ್ನಡ ಚಿತ್ರರಂಗ ಪಿ ಆರ್ ಒ ಆಗಿಬಿಟ್ಟು ನಾನು ಕೆ ಜಿ ಎಫ್ ಕೆಲಸ ಮಾಡಿದೆ, ಕಾಂತಾರ ಕೆಲಸ ಮಾಡಿದೆ, ಚಾರ್ಲಿ ತ್ರಿಬಲ್ ಸೆವೆನ್ ಕೆಲಸ ಮಾಡಿದೆ, ತುಂಬ ಹೆಮ್ಮೆ ಅನ್ಸುತ್ತೆ ನನಗೆ. ನಾನು ಎಲ್ಲೋದ್ರೂ ನಾನು ಹೇಳ್ಕೊಂಡು ಹೋಗ್ತೀನಿ ಈ ಹಿಟ್ ಪಿಕ್ಚರ್ಗಳ ನಾವೇ ಮಾಡಿದ್ದು ಅಂಥೇಳಿ. ಸಿ ಏನಾಗುತ್ತೆ, ಅಲ್ಲೂ ಕೂಡ ಶೇಷಾದ್ರಿಗವ್ರು ಹೇಳೋ ಪ್ರಕಾರ ಅಲ್ಲೂ ಕೂಡ ಫೈಲ್ಯೂರ್ಸು ಇದೆ. ಕಂಟೆಂಟ್ ಇರೋ ಸಿನಿಮಾ ಬರ್ತಿರೋದ್ರಿಂದ ಒಂದು ಮಾಕ್ ನಾಲ್ಕೈದು ಹಿಟ್ ಸಿನಿಮಾ ಇದ್ದಾಗ ಅದೇನಾಗ್ತಿದೆ, ಬೇರೆ ಸ್ಟೇಟಲ್ಲಿ ಏ ಮಲಯಾಳಂ ಸಖತ್ತಾಗಿದೆಯಂತೆ ಗುರು, ಅಲ್ಲಿ ಭಾಳ ಚೆನ್ನಾಗಿದಂತೆ, ಐದಕ್ಕೆ ಐದು ಹಿಟ್ಟು ಅಂತ ಹೇಳ್ತಾರೆ. ಸಿ ಐದಕ್ಕೆ ಐದು ಹಿಟ್ಟು ಕರೆಕ್ಟ್ ಒಪ್ಕೋತೀನಿ ನಾನು, ಇಲ್ಲ ನಮ್ಮಲ್ಲೂ ಕರ್ನಾಟಕದಲ್ಲೂ ಹಿಟ್ಟಾಗಿದೆ ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ಅಲ್ವಾ. ಬೇಕಾದ್ರೆ ಶಾಕಾಹಾರಿ ಅಂತ ಹಿಟ್ಟಾಯಿತು ಅಂತ ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ಹೊಸಬ್ರು ಹೊಸ ಹುಡುಗರುಗಳು ಬಂದಿರೋ ಹೊಸ ನಿರ್ದೇಶ ನಿರ್ದೇಶಕರದ್ದು ಎಷ್ಟು ಸಿನಿಮಾಗಳು ಚೆನ್ನಾಗಿ ಬಂತು, ಒಳ್ಳೆ ರಿವ್ಯೂಸ್ ಬಂತು ಅಲ್ವಾ. ಒಂದು ಸರಳ ಪ್ರೇಮ ಕಥೆ ಬಂತು ಸುನಿ ಅವ್ರದ್ದು, ಶಾಕಾಹಾರಿ ಬಂತು ಅಲ್ವಾ. ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ಸುಮಾರು ಸುಮಾರು ಸಿನಿಮಾಗಳಿದೆ. ಟಗರು ಪಲ್ಯ ಬಂತು, ಚಿಕ್ಕದಾಗಿ ಚೊಕ್ಕವಾಗಿ ಬಜೆಟಲ್ಲಿ ಮಾಡಿರುವಂಥ ಸಿನಿಮಾಗಳು ಹಿಟ್ಟೇ ಆಯ್ತಲ್ಲ ಅದು ಅಲ್ವಾ. ಸೊ ಹಾಗಾಗಿ ಎಲ್ಲ ಕಡೆ ಈ ಪ್ರಾಬ್ಲಮ್ಸ್ ಇದೆ, ಬರೀ ನಮ್ಮ ಕಡೆ ಒಂದೇ ಅಂತಲೇ ಹೇಳೋಕ್ಕಾಗಲ್ಲ. ಅಲ್ಲೂ ಕೂಡ ಹಿಟ್ಟು ಫ್ಲಾಪ್ ಇದೆ. ಹಿಟ್ಟಿರೋ ಸಿನಿಮಾನ ಅಲ್ಲಿ ನಾವು ಹೆಂಗೆ ಇಲ್ಲಿ ವಿಜೃಂಭಿಸ್ತೀವೋ ಅವರು ವಿಜೃಂಭಿಸ್ತೀರ ಅಷ್ಟೇ.